ಶ್ರೀ ಗುರವೇ ನಮಃ. ಗಣಾಧಿಪತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶಂಕರಾಚಾರ್ಯರನ್ನು ಸ್ಮರಿಸ್ತಾ ಭಗವತಿ ಜಗಜ್ಜನನಿಯಾದಂತಹ ದೇವಿಯಲ್ಲಿ ಶಂಕರರು ಪ್ರಾರ್ಥಿಸಿದಂತೆ ಇವತ್ತಿನ ದಿನ ದೇವ್ಯಪರಾಧ ಕ್ಷಮಾಪಣಾ ಸ್ತುತಿಯಲ್ಲಿ ಎರಡನೆಯ ಶ್ಲೋಕ. ವಿಧೇರಜ್ಞಾನೇನ ದ್ರವಿಣ ವಿರಹೇಣಾಲಸತಯಾ ವಿಧೇಯಾ ಶಕ್ಯತ್ವಾತ್ ತವ ಚರಣಯೋರ್ಯಾಚ್ಯುತಿರಭೂತ್ ತದೇತತ್ ಕ್ಷಂತವ್ಯಂ ಜನನಿ ಸಕಲೋದ್ಧಾರಿಣಿ ಶಿವೆ ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ ಎಂಬುದಾಗಿ ಹೇಳಿದಂತಹದ್ದು. ನಾವು ದೇವಿಯ ಅಮ್ಮ ಅಮ್ಮ ನಿನ್ನ ಪೂಜೆಯನ್ನು ಮಾಡುವಲ್ಲಿ ನಾನು ಮಾಡಿದಂತಹ ದೋಷಗಳು ಲೋಪಗಳು ಒಂದೆರಡಲ್ಲ, ಅನೇಕ. ವಿಧೇಹೆ ಅಜ್ಞಾನೇನ, ಸ್ವಾಭಾವಿಕವಾದಂತಹ ಆ ಭಗವಂತನ ಮಾಯೆಯ ಮೂಲಕವಾಗಿ ಪ್ರಾಪ್ತವಾದಂತಹ ಅಜ್ಞಾನದಿಂದಾಗಿ ನಾನು ನಿನ್ನ ಪೂಜೆಯನ್ನು ಮಾಡಲಿಲ್ಲ. ದ್ರವಿಣ ವಿರಹೇಣ, ಈ ಅಜ್ಞಾನ ಅನ್ನುವಂತಹದ್ದು ನನಗೆ ಆಸೆಯನ್ನು ಹುಟ್ಟಿಸ್ತು, ದುಡ್ಡು ಖರ್ಚಾಗೋಗ್ತದೆ ಎನ್ನುವಂತಹ ಕಾರಣದಿಂದ ನಾವು ನಿನ್ನ ಪೂಜೆಯನ್ನು ಮಾಡುವುದಕ್ಕೆ ಮನಸ್ಸು ಮಾಡಲಿಲ್ಲ. ಇನ್ನು ಮತ್ತೇನು ಆಲಸ್ಯ, ಬೆಳಗ್ಗೆ ಬೇಗೆದ್ದು ನಿನ್ನ ಸ್ತುತಿ ಮಾಡುವ ನಿನ್ನ ಪೂಜೆ ಮಾಡುವ ಅಂತಂದರೆ ಇನ್ನೇನು ಎದ್ದು ಏಳಬೇಕು ನಾನು, ಇನ್ನೊಂದು 5 ನಿಮಿಷ ಮಲಗುವ ಅಂತ ಮಗ್ಲ ಅನಿಸಿ ಮಲಗಿದ್ರೆ 7 ಗಂಟೆ 7:30 ಆಗೋಗ್ತದೆ, ಎದ್ದೇಳಲಿಕ್ಕೆ ಆಗೋದಿಲ್ಲಮ್ಮ. ಆದ್ರಿಂದಾಗಿ ನಿನ್ನ ಪೂಜೆಯನ್ನು ಮಾಡಲಿಕ್ಕೆ ನನ್ನ ಹತ್ರ ಶಕ್ತಿ ಆಗಲಿಲ್ಲ. ತದೇ ತತ್ ಕ್ಷಂತವ್ಯಂ, ನಿನ್ನ ಚರಣ ಪೂಜೆಯನ್ನು ಮಾಡುವುದರಲ್ಲಿ ನನ್ನಿಂದ ಯಾವ ಯಾವ ತಪ್ಪುಗಳಾಯಿತೋ ಅದೆಲ್ಲವನ್ನು ಕೂಡ ನೀನೇ ಕ್ಷಮಿಸಬೇಕು. ತತ್ ಏತತ್ ಕ್ಷಂತವ್ಯಂ, ಅದೆಲ್ಲವನ್ನು ನೀನು ಕ್ಷಮಿಸುವಮ್ಮ. ಜನನಿ ಸಕಲೋದ್ಧಾರಿಣಿ ಮಂಗಳಕರಳೆ ಎಂದು ಪ್ರಾರ್ಥನೆ ಮಾಡುವಲ್ಲಿ ಜಗದೋದ್ಧಾರಿಣಿ, ಆ ಜಗತ್ತಿನ ಈ ಒಂದು ಸಂಸಾರ ಸಾಗರದಲ್ಲಿ ಬಿದ್ದಿರುವಂತಹ ನಮ್ಮನ್ನ ಉದ್ಧರಿಸುವುದು ಅಂದರೆ ನಾವು ಪತಿತರು, ಪತಿತರನ್ನ ಹಿಡಿದು ಎತ್ತುವುದರಲ್ಲಿ ನೀನು ಸಮರ್ಥಳು ಅಮ್ಮ ಜಗದೀಶ್ವರಿ, ನೀನು ನನ್ನನ್ನು ಕ್ಷಮಿಸು ನಾನು ಮಾಡಿದಂತಹ ತಪ್ಪನ್ನ. ಯಾಕೆಂದರೆ ಕುಪುತ್ರೋ ಜಾಯೇತ, ನನ್ನಂತಹ ಕೆಟ್ಟ ಮಗನು ಹುಟ್ಟುತ್ತಾನೆ, ಆದರೆ ಕ್ವಚಿದಪಿ ಯಾವಾಗಲೂ ಅಮ್ಮ ಕೆಟ್ಟವಳಾಗೋದೇ ಇಲ್ವಲ್ಲಮ್ಮ, ಆದ್ದರಿಂದ ನೀನು ನನ್ನನ್ನು ಕ್ಷಮೆ ಮಾಡು ಎಂಬುದಾಗಿ ಪ್ರಾರ್ಥಿಸಿದ್ದಾರೆ. ಆದ್ದರಿಂದ ನಮ್ಮ ನಮ್ಮ ಮಾತೆಯರು ಯಾರ್ಯಾರು ನಾವೆಲ್ಲ ಮಕ್ಕಳಾಗಿ ಹುಟ್ಟಿದಂಥವರಿಗೆ ಪ್ರತಿಯೊಬ್ಬರಿಗೂ ಕೂಡ ಅವರವರ ತಾಯಿ ಎನ್ನುವಂತಹದ್ದು ಸಕಲ ಜಗತ್ತಿನ ಉದ್ಧಾರಿಣಿಯಾದಂತಹ ಜಗದೀಶ್ವರಿ ದೇವಿಯ ರೂಪದಲ್ಲಿಯೇ ಅಮ್ಮನನ್ನು ಕಾಣಬೇಕು. ಆ ರೀತಿಯಲ್ಲಿ ಅಮ್ಮನಿಗೆ ನಮಿಸುವಂತಹ, ಅಮ್ಮನನ್ನು ಪೂಜಿಸುವಂತಹ ಒಂದು ಬುದ್ಧಿಯನ್ನು ಆ ಭಗವಂತ ನಮ್ಮೆಲ್ಲರಿಗೂ ಕರುಣಿಸಲಿ. ಆ ಜಗನ್ಮಾತೆ ತಾಯಿ ನಮ್ಮೆಲ್ಲರನ್ನು ಉದ್ಧರಿಸಲಿ ಎಂಬುದಾಗಿ ಆ ಭಗವತಿ ಮಹಾಮಾಯೆ ಚಾಮುಂಡೇಶ್ವರಿ, ನಮಗಂತೂ ಕರುನಾಡ ತಾಯಿ ಶ್ರೀ ಚಾಮುಂಡೇಶ್ವರಿ, ಎಲ್ಲ ನಮ್ಮ ಕರುನಾಡಿಗೆ ಎಲ್ಲರಿಗೂ ಕೂಡ ಚಾಮುಂಡೇಶ್ವರಿಯೇ ಅಧಿದೈವ. ಆದ್ದರಿಂದ ಆ ತಾಯಿ ಎಲ್ಲರನ್ನೂ ಕರುಣಿಸಲಿ, ಅನುಗ್ರಹಿಸಲಿ, ಆಯುರಾರೋಗ್ಯ ಐಶ್ವರ್ಯಗಳನ್ನು ನೀಡಲಿ ಎಂಬುದಾಗಿ ಭಗವತಿಯಲ್ಲಿ ಪ್ರಾರ್ಥಿಸುವ. ಇಷ್ಟ ಆದವರು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮೂಲಕ ಮಾರ್ಗದರ್ಶಕರಾಗಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇವೆ. ನಮಸ್ಕಾರ.